ನಂಬಿಕೆ ಇಲ್ರಿ, ಹಾಕ್ರಿ ಅದ್ರ. ಆ ಫೋಟೋ ತೆಗೆದು ಹಾಕ್ರಿ. ಶಿವ ಪಾರ್ವತಿದು ಇವು ಗುರುಗಳ ಫೋಟೋ ಇರ್ಲಿ, ಒಂದ ಫೋಟೋ ಸಾಕು. ಅಲ್ಲಿ ಇನ್ನೊಂದು ಯಾವ್ದ್ರಿ? ಗವಿಸಿದ್ದೇಶ್ವರ. ಇದೊಂದು ತೆಗೀರಿ, ಇದನ್ನ ತೆಗ್ಕೊಡ್ರಿ ಅದನ್ನ. ಇದೊಂದು ಯಾವ್ದ್ರಿ ಇದು? ಗವಿಸಿದ್ದೇಶ್ವರ ಅಪ್ಪರ್ದನ್ರಿ ಸಾಣದು. ಅಲ್ಲಿಂದ
ಬಸವಣ್ಣ.
ಇರ್ಲಿ. ಇವು ಭಾಳ ಸ್ಪೋರ್ಟ್ ಉಳ್ಕಿದ್ದೆಲ್ಲ ತೆಗೆದು ಬೇರೆ ಬೇರೆ ಕಡೆ ಹಾಕ್ರಿ. ಬಸವಣ್ಣವ್ರದ್ದು ಒಂದೇ ಭಾವಚಿತ್ರ ಇಟ್ಬಿಡ್ರಿ. ಆ ಚರಿಯ ನೀರು ತುಂಬಿಟ್ಟು ಪೂಜೆ ಇದಕ್ಕೆ ಮಾಡ್ಬೇಡ್ರಿ. ಹಾಂ ರೀ, ಒಂದು ಒಂದು ಕೈ ಚೀಲ ಹಾಕಿ ಕೊಡ್ರಿ ಕೊನೆಲ್ಲ. ಒಂದು ಒಂದು ಚೀಲ ಕೆರೆ ಹಾಕಿ ಕೊಡ್ರಿ. ಹಾಂ ರೀ.
ಇದೇನು ಇದು ಕರಿಸಿ ಇದು ಮಾಡಕ್ ಬರ್ತ ಬಿಡ್ರಿ, ಬಿದ್ದು ಬೆಳೆದಿದ್ದು.
ಬೆಳೆದಿಲ್ಲ.
ಆಯ್ತು.
ಕೊಡ್ರಿ.
ಬಸವ ಶಿವ ಶಿವ, ಬಸವ ಶಿವ ಶಿವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹಾಂ, ಹಾಕ್ರಿ ಅಲ್ಲಿ.
ಓಂ.
ಅದೊಂದು ಹಾಕ್ರಿ. ಅಮ್ಮ ಫೋಟೋ ಏನೈತಲ್ರಿ ಅದು ಅದು ಹಿಂದಿಂದ ಯಾರ್ದ್ರಿ ಇದು ಫೋಟೋ ಹಾಕೋರ್ ಕೊಡ್ರಿ.
ಅದು ಗವಿಸಿದ್ದಪ್ಪಂದು.
ಹಾಂ, ಗವಿಸಿದ್ದಪ್ಪಂದು ಇರ್ಲಿ. ಆಚೆ ಕಡೆ ಇದೊಂದು ಹಾಕ್ರಿ. ಅದು ತರ್ರಿ, ಅದು ತರ್ರಿ,
ಇದು ಯಾರ್ದು?
ಹಾಕಿ ಕೊಡ್ರಿ ಅಜ್ಜಗೆ.
ಅದು.
ಅದು ಕೊಡು, ಅದೊಂದು ಕೊಡು.
ಹಾಂ, ಅಲ್ಲಿಂದ ಅದೇನ್ರಿ ಅದು?
ತೆಗೀರಿ.
ಅದು ಕೊಡ್ರಿ. ಅದೊಂದು ತೆಗೀರಿ. ಅಲ್ಲಿ ಇದೊಂದು ಇದೇನು?
ಇದು ಅಂತ ತೆಗೀರಿ.
ಹಾಂ, ಇದನ್ನೊಂದು ಕೊಡ್ರಿ.
ತೆಗೀರಿ.
ಬಸವೇಶ್ವರ.
ಅವ್ರ ಮನೆಯಿಂದ ಅವ್ರು ಚೀಲ ಹಾಕ್ಸ್ಕೊಂಡ್ ಬರಲಿಲ್ಲ ನಾ ಹೊಳ್ಳೆ.
ಹಾಂ, ಕೊಟ್ಟೀನಿ, ಹಾಕ್ಸ್ಕೊಂಬಂದೀನಿ.
ಎಲ್ಲದ ಅದು?
ಅಲ್ಲೇ ಚೀಲ ಈಗ ಗಾಡಿ ಇಟ್ಟು ಬಂದೀನಿ.
ಹಾಂ, ಇಟ್ಟು ಬಂದ್ರೆ.
ಹ್ಞೂ.
ಹ್ಞೂ, ಇದು ತಗೋ.
ಯಪ್ಪ, ಇಲ್ಲ, ನಾವು ನಮ್ಗೆ ಕೊಟ್ಬಿಡು. ಇಲ್ಲ, ಆತ ಕೊಡ್ತೀನಿ.
ಬೇಡ, ನಮ್ಮ ಚೀಲ ಹಾಕಿ ಕೊಡ್ರಿ, ಕೊಡ್ರಿ.
ಆಯ್ತು.
ಒಂದ್ ಚೀಲ ಕೊಡ್ರಿ.
ಚೀಲ ಕೊಡ್ರಿ ಅವ್ರು ಒಂದು.
ಒಂದು ಚೀಲ ಕೊಡು, ಒಂದು ಚೀಲ ಕೊಡಮ್ಮ.
ಇವತ್ತಿಗೆ ತಗೋರಿ.
ಹಾಂ, ಇದು ತಗೊಳ್ರೆ.
ಎಲ್ಲ ತಗೊಂಡು ಹೊರಗೆ ತೊಗೊಂಬರ್ರಿ.
ತಗೊಂಡ್ರೆ.
ಒಂದ್ ಕೈ ಚೀಲ ಏನ್ರ ಕೊಡ್ರಿ ಇವ.
ಒಂದು ಚೀಲ ಕೊಡು ರಚಿನ, ಒಂದು ಯಾವ್ದಾರು ಕೈ ಚೀಲ, ಪೈ ಚೀಲ.
ಇಲ್ಲೊಂದು ಏನು ಹಾಕ್ಯಾರಲ್ಲ ಇದು?
ತೆಗೀರಿ.
ತೆಗೀರಿ ಗೌಡ್ರ.
ತೆಗೀರಿ ಗೌಡ್ರ ಅಂತ ತೆಗೀರಿ.
ಇಲ್ಲ, ಒಂದ್ ಏನ್ರ ತಗೋರಿ, ಒಂದ್ ಏನ್ರ.
ಇದು ಏನಪ್ಪ?
ಹೇಳ್ತಾರೆ ಅವ್ರು. ಉಪಯೋಗ ಕೊಟ್ಟು ಬಿಡು, ಮೂರ್ತಿ ಇದಾಗಿ ಬಿಡುತ್ತೆ ಅವ್ರಿಗೆ. ಯಾಕಂದ್ರೆ ಅವ್ರು ಅಲ್ಲಿ ಮತ್ತೆ ಅಲ್ಲಿ ಫೋಟೋ ತೆಗಿ
ಯಾಕೆ?
ಹೇಳ್ರಿ ನಾವು.
ಹೌದು.
ಹೌದು, ನಾವು ಮೂಢನಂಬಿಕೆಗಳನ್ನ ಆಚರಣೆ ಏನೇನೋ ಮಾಡ್ಬಾರ್ದು. ಕೇವಲ ಬಸವಣ್ಣವ್ರ ಭಾವಚಿತ್ರ ಎದಕ್ಕೆ ಇಡೋದು ಗೊತ್ತೈತಲ್ಲ? ಅದು ಪೂಜೆ ಮಾಡಕ್ಕಲ್ರಿ.
ಹ್ಮ್ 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 ಹ್ಮ್
ಇವ್ರು ನಮ್ಮ ಗುರುಗಳಪ್ಪ, ನಮ್ ಬದುಕ್ ಕೊಟ್ಟವ್ರು, ನಮ್ ಇದಕ್ಕ ಅಷ್ಟ ಇದು ಮಾಡ್ಕೊಳಕ ಕುತ್ಕೊಂಡು ಪೂಜೆ ಮಾಡ್ಕೊಳಕ್. ಅಪ್ಪವ್ರು ಮಾಡ್ಕೋತಾರಲ್ಲ ಲಿಂಗ ಪೂಜೆ ಅಷ್ಟೇ ಮಾಡು. ಮತ್ತೆ ಯಾವ್ದು ನೋಡು, ಕೊಳ್ಳ ಲಿಂಗ ಹಾಕೊಂಡಿಲ್ಲ ನೀವು.
ಹ್ಮ್.
ಈಗ ಅಲ್ಲಿ ಲಿಂಗ ಪೂಜೆಗೆ ಬರ್ರಿ, ಅಲ್ಲಿ ಎಲ್ಲಾರು ಲಿಂಗ ಕೊಡ್ತೀನಿ. ಲಿಂಗ ಇಲ್ಲಿ ಇವ್ರದ್ದು.
ಐತ್ರಿ.
ಹಾ, ಇದ್ರ ಕಾಯಿ ಯಾವತ್ತಲೂ ಕೊಳ್ಳ ಹಾಕೋದು.
ಹ್ಮ್.
ಇವ್ ಯಾವ ನಮ್ಮಂಗ.